ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಭಾವನಾ ಅವರು ಏನಾಯಿತು? ಹೌದು, ಭಾವನಾ ಅವರು ಇನ್ನು ನೆನಪು ಮಾತ್ರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಲಕ್ಷ್ಮೀ ನಿವಾಸ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಆದರೆ ಸೈಕೋ ರೀತಿ ಆಡ್ತಿರೋಂಥ ಜಯಂತ್ ಪಾತ್ರ ತುಂಬಾ ಅದ್ಭುತವಾಗಿ ಮೂಡಿ ಬರ್ತದೆ. ಇದೇ ಸಂದರ್ಭದಲ್ಲಿ ಭಾವನಾ ಅವರು ಕೂಡ ಮುಗ್ಧ ಹುಡುಗಿಯ ಪಾತ್ರದಲ್ಲಿ ಇಲ್ಲಿ ಅಭಿನಯಿಸಿದ್ದಾರೆ. ಭಾವನಾ ಅಲಿಯಾಸ್ ದಿಶಾ ಮದನ್ ಅಂತಲೂ ಕೂಡ ಹೇಳ್ಬೋದು. ದಿಶಾ ಮದನ್ ಅವರು 2017ರಲ್ಲಿ ಮದುವೆ ಆಗ್ತಾರೆ. ಕಿರುತೆರೆಯಿಂದ ಬರೋಬ್ಬರಿ 10 ವರ್ಷಗಳ ಕಾಲ ಬ್ರೇಕ್ ಕೂಡ ತೆಗೆದುಕೊಂಡಿದ್ದಾರೆ. ಲಕ್ಷ್ಮೀ ನಿವಾಸ ಮೂಲಕ ಕಮ್ಬ್ಯಾಕ್ ಮಾಡಿರುವಂಥ ಭಾವನಾ ತುಂಬಾ ಅದ್ಭುತವಾಗಿ ಅಭಿನಯಿಸ್ತಿದ್ದಾರೆ. ಅಷ್ಟೇ ಅಲ್ಲ, ತುಂಬಾ ಮುಗ್ಧತೆ ಹುಡುಗಿ ಹಾಗೂ ಸ್ಮೂತಾಗಿ ಇರುವಂಥ ಹುಡುಗಿಯ ಪಾತ್ರದಲ್ಲಿ ದಿಶಾ ಮದನ್ ಅವರು ಅಲಿಯಾಸ್ ಭಾವನಾ ಅವರು ಅಭಿನಯಿಸ್ತಿದ್ದಾರೆ. ಹಾಗಾದರೆ ಭಾವನಾ ಅವರು ಯಾಕೆ ಏನಿಲ್ಲ ಅಂತ ಹೇಳಿದ್ವಿ ಅಂತಂದರೆ, ಈಗ ಭಾವನಾ ಅವರು ಲಕ್ಷ್ಮೀ ನಿವಾಸ ಸೀರಿಯಲಿಂದ ಈಗ ಮತ್ತೆ ಹೊರ ಬರ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಹೌದು, ಅವ್ರಿಗೆ ಒಂದು ಒಳ್ಳೆ ಸಿನಿಮಾ ಮತ್ತು ಮತ್ತಷ್ಟು 2-3 ಸೀರೆಗಳಲ್ಲಿ ಕೂಡ ಅವಕಾಶಗಳು ಕೂಡ ಸಿಕ್ಕಿದೆ. ಇನ್ನು ಅಲ್ಲೂ ಇಲ್ಲೂ ಎಲ್ಲ ಕೂಡ ಸಮಯದ್ದು ಸರಿದೂಗಿಸಲು ಸಾಧ್ಯವಾಗುತ್ತಿಲ್ಲ. ಇನ್ನು ಭಾವನಾ ಪಾತ್ರಕ್ಕೆ ಬೇರೆಯೊಬ್ಬರು ನಟಿಯೊಬ್ಬರು ಬರಲಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಆದರೆ ನೀವೇ ಇರಬೇಕು ಅಂತಲೂ ಕೂಡ ಸಾಕಷ್ಟು ಜನ ಅಭಿಮಾನಿಗಳು ಕೂಡ ಈಗಾಗಲೇ ಒತ್ತಾಯಿಸ್ತಿದ್ದಾರೆ. ಆಗ ನೀವೇನಂತೀರ ಈ ಮೂಲಕ ದಯವಿಟ್ಟು ಕಮೆಂಟ್ ಮಾಡಿ.